ಪಂಡಿತ ಕರಕಮಲ ಸಂಜಾತರಾದಂತಹ ಶ್ರೀ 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 ವ್ಯಾಸರಾಜ ಗುರು ಸಾರ್ವಭೌಮರು ಬರುತ್ತಿದ್ದಾರೆ. ಪರಾಕ್ ಬಹುಪರಾಕ್ ಬಹುಪರಾಕ್.
ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರರೇ, ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರರೇ, ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ, ಬಾರೆಯ ಬಾರ ಬಾರೋ ಮಹಾಪ್ರಭುವೇ, ಬಾರೆಯ ಬಾರ ಬಾರೋ ಮಹಾಪ್ರಭುವೇ, ಬಾರೆಯ ಬಾರ ಬಾರೋ ಮಹಾಪ್ರಭುವೇ. ಓಂ ಭಗವತೆ ವಾಸುದೇವ. ಓಂ ನಮೋ ಭಗವತೆ ವಾಸುದೇವ. ಓಂ ನಮೋ ಭಗವತೆ ವಾಸುದೇವ. ಓಂ ನಮೋ ಭಗವತೆ ವಾಸುದೇವ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ. ಬಂದ ಕೃಷ್ಣ ಚಂದದಿಂದ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ. ಗೋವ ಮೀವ ನೀವ ದೇವ ಬಂದ ನೋಡೆ, ಗೋವ ಮೀವ ನೀವ ದೇವ ಬಂದ ನೋಡೆ, ದೇವರ ವಾದ್ಯಗಳಿಂದ ಬಂದ ನೋಡೆ, ದೇವರ ವಾದ್ಯಗಳಿಂದ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ ನೋಡೆ, ಗೋಪ ವೃಂದದಿಂದ ನಟಿಸುತ್ತ ಬಂದ. ವ್ಯಾಸಯೋ.
ಸರ್, ಹಾಂ ಸರ್, ಹೇಳಿ ಸರ್. ಈ ದಿನ ರಾಘವೇಂದ್ರ ಸ್ವಾಮಿಗಳ.
ಈ ದಿನ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಅಂಗವಾಗಿ ಈ ನಾದಬ್ರಹ್ಮ ಈ ಒಂದು ಕಲಾಮಂದಿರದಲ್ಲಿ ಸಂಗೀತ ಸಭಾದಲ್ಲಿ ಈ ಗುರು ಸಾರ್ವಭೌಮ ರಾಘವೇಂದ್ರ ರೂಪಕವನ್ನು ಏರ್ಪಡಿಸಲಾಗಿತ್ತು. ಶ್ರೀಮತಿ ಅರ್ಚನಾ ರಾಜೇಶ್ ಅವರು ಇದರ ಪ್ರಮುಖ ರೂವಾರಿಗಳಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಕಲಾವಿದರು, ಬಾಲ ಕಲಾವಿದರಿಂದ ಹಿಡಿದು ಎಲ್ಲರೂ ಸಹ ತುಂಬ ಅದ್ಭುತವಾಗಿ ಅಭಿನಯಿಸಿದರು. ಸಾಕಷ್ಟು ಸಂಖ್ಯೆಯ ಪ್ರೇಕ್ಷಕರು ಕೊನೆಯವರೆಗೂ ಸಹ ಎದ್ದೇಳದೆ ಈ ಒಂದು ರೂಪಕವನ್ನು ಕಣ್ತುಂಬಿಕೊಂಡ್ರು. ಎಲ್ಲರೂ ಸಹ ಗುರು ಸಾರ್ವಭೌಮ ರಾಘವೇಂದ್ರರ ಒಂದು ಕೃಪೆಗೆ ಪಾತ್ರರಾದರು. ನಿಜವಾದ ಜನಗಳ ಒಂದು ಮುಖಭಾವವನ್ನು ನೋಡಿದಾಗ ಅವರು ಭಕ್ತಿ ಪರವಶರಾಗಿದ್ದು ಕಂಡು ಬಂತು. ಹಾಗೆ ನಾವು ಎಲ್ಲ ಪುರಾಣದ ಕಾಲದಲ್ಲಿ ಇದೀವನೋ ಅನ್ನೋಷ್ಟು ಮಟ್ಟಿಗೆ ಈ ಒಂದು ರೂಪಕ ಅದ್ಭುತವಾಗಿ ಮೂಡಿಬಂತು.
ರಾಘವೇಂದ್ರ ಸ್ವಾಮಿಗಳ ನೃತ್ಯ ರೂಪಕವನ್ನು ನಾವು ನಡೆಸಿದ್ದೀವಿ. ಕಳೆದ ನಾಲ್ಕೈದು ವರ್ಷದ ಹಿಂದೆ ಇದು ರೂಪಕ ಗುಂಡ್ಲುಪೇಟೆಯಲ್ಲಿ ಹಾಗೆ ನಮ್ಮನೇಲಿ ರಾಯರ ಆರಾಧನೆ ಮಾಡ್ತೀವಲ್ಲ, ಅಲ್ಲೂ ಕೂಡ ಇದೇ ರೀತಿ ವೇಣುಗೋಪಾಲಾಚಾರ್ಯರ ಅವರ ನೇತೃತ್ವದಲ್ಲಿ ಹಾಗೆ ಡಾಕ್ಟರ್ ಅನ್ಸೂಯ ಸುದರ್ಶನ್ ಅವರ ಮಾರ್ಗದರ್ಶನದ ಮೇರೆಗೆ ನಾವು ಈ ಕಾರ್ಯಕ್ರಮವನ್ನು ಅಲ್ಲೂ ಕೂಡ ನಡೆಸಿದ್ವಿ. ಈ ಬಾರಿ ನಾದಬ್ರಹ್ಮದಲ್ಲಿ ನಡೆಸಿದ್ದೀವಿ. ಅಂದರೆ ರಾಯರ ಬಗ್ಗೆ ಹಲವಾರು ಜನರಿಗೆ ಅವರ ವಿಚಾರ ಆಗಲಿ, ಅವರ ಮಹಿಮೆಗಳಾಗಲಿ ತುಂಬಾನೇ ಎಲ್ಲರಿಗೂ ಗೊತ್ತಾಗಿದೆ. ಅವರ ಭಕ್ತಿಪೂರ್ವಕವಾಗಿ ಎಲ್ಲರೂ ಬಂದು ಈ ದಿನ ಭಾಗವಹಿಸಿದ್ದಾರೆ. ಹಾಗೆ ಪಾತ್ರಧಾರಿಗಳು ಅಷ್ಟೇನೆ, ನಾವು ಬಂದು ಮಾಡ್ತೀವಿ ನಾವು ಬಂದು ಮಾಡ್ತೀವಿ ಅಂತ ಅವರಾಗೆ ಖುದ್ದಾಗೆ ಎಲ್ಲರೂ ಕೂಡ ಬಂದು ಸೇವೆ ಅಂತ ಮಾಡಿದ್ದಾರೆ. ಇದರಲ್ಲಿ ಯಾರೂ ಕೂಡ ಯಾವುದೇ ಆಮಿಷದಕ್ಕಾಗ್ಲಿ ಸಂಭಾವನೆ ಆಗಲಿ ಯಾರೂ ಅಪೇಕ್ಷಿಸಿಲ್ಲ. ಎಲ್ಲರೂ ಸೇವೆ ಅಂತ ಮಾಡಿ ಈ ರಾಯರ ಆರಾಧ ಆರಾಧನೆ ಪ್ರಯುಕ್ತ ನಾವು ನಡೆಸಿದಂತಹ ಈ ರಾಘವೇಂದ್ರ ವೈಭವ ರೂಪಕವನ್ನ ಅತ್ಯಂತ ಯಶಸ್ವಿಯಾಗಿ ಪುಟ್ಟ ಮಕ್ಕಳಿಂದ ಹಿಡ್ಕೊಂಡು ಹಿಡಿದು ವಯೋವೃದ್ಧರವರೆಗೂ ಅವರು ಕೂಡ ಎಲ್ಲರೂ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಮ್ಮ ನಮ್ಮೆಲ್ಲರ ನಮ್ಮ ಮನೆಯವರೆಲ್ಲರ ಪರವಾಗಿ ಬಹಳ ಆಭಾರಿಯಾಗಿದ್ದೀವಿ. ಧನ್ಯವಾದಗಳು, ಹೃತ್ಪೂರ್ವಕ ಅಭಿನಂದನೆಗಳನ್ನು ಕೂಡ. ನಿಜವಾಗ್ಲೂ ನಾ ಈ ಪಾತ್ರ ನಿರ್ವಹಿಸ್ತೀನ ಅಂತ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಆದರೆ ನನಗೆ ಸೂಚನೆ ಕೊಟ್ಟರು, ಹೀಗೆ ಈ ಮಂಚಲಮ್ಮನ ಪಾತ್ರ ಮಾಡಿ ಅಂತ. ಇದೇ ಮೊದಲನೇ ಬಾರಿ ನಾನು ಈ ರೀತಿ ವಸ್ತ್ರಾಲಂಕಾರ ಮಾಡ್ಕೊಂಡಿರೋದು. ಹಾಗೆ ಮತ್ತೆ ಆ ಮಂಚಲಮ್ಮನ ಪಾರ್ಟ್ ಮಾಡುವಾಗ ನನಗೆ ಏನೋ ಒಂಥರ, ನಾನು ಇದನ್ನ ಮಾಡ್ಬೋದಾ, ಆ ತಾಯಿ ಪಾತ್ರನ ನಾನು ಮಾಡ್ತಾ ಇದ್ದೀನಿ ಅಂತ ಒಳ್ಳೆ ಪಾತ್ರ ಮಾಡ್ತಾ ಇದ್ದೀನಿ ಅಂತ ನನಗೆ ತುಂಬ ಸ್ವಲ್ಪ ಇದಾಯಿತು. ಆದರೂ ಭಗವಂತಂದ ಏನೇನೋ ರಾಯರು ನೋಡ್ತಿದ್ದಾಗೆ ನನಗೆ ನನಗೆ ನಾನೇ ನಾನು ಪಾತ್ರದಲ್ಲೇ ಮುಳುಗೋಗಿದ್ದೆ. ಆ ರೀತಿ ನರಸಿಂಹನಾಗಿ ನನ್ನ ಚಿಕ್ಕ ಮಗ ಪಾತ್ರ ವಹಿಸಿದ್ದ. ನಿಜವಾಗ್ಲೂ ನರಸಿಂಹ ದೇವ್ರು ನೋಡಿದಾಗ ಎತ್ ಕೈ ಎತ್ತಿ ಮುಗಿಯೋ ಹಾಗೆ, ನರಸಿಂಹ ಅಂದರೆ ನರಸಿಂಹ, ಅವರನ್ನು ಬಿಟ್ಟರೆ ಬೇರೆ ಯಾರಿಲ್ಲ. ಆ ಭಗವಂತನ ರೂಪ ತಾಳಿದ್ದಾಗ ನನಗಂತೂ ಕೈ ಮುಗಿಯೋ ಹಾಗೆ ಆಯಿತು. ರಾಯರಂತೂ ಎದ್ದು ಬರೋ ಹಾಗಾಯಿತು. ನಮ್ಮನೆಯವರು ಕೂಡ ಹಿರಣ್ಯಕಶಿಪು ಪಾತ್ರ ಅತ್ಯಂತ ಅಮೋಘವಾಗಿ ಮಾಡಿದ್ದಾರೆ. ಆ ಹಾಗೆ ಎಲ್ಲರೂ ಕೂಡ ಪ್ರತಿಯೊಂದು ಪಾತ್ರ, ಪ್ರಹ್ಲಾದ ಆಗಿರ್ಬೋದು, ವ್ಯಾಸರಾಗಿರ್ಬೋದು, ಆ ದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ವಾದಿರಾಜರು, ವ್ಯಾಸರು, ಎಲ್ಲರ ಪಾತ್ರನೂ ಎಲ್ಲ ಪಾತ್ರಕ್ಕೂ ಜೀವ ತುಂಬಿ ಈ ರೀತಿ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಆ ಅವ್ರಿಗೆಲ್ಲರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ನೋಡಿ ಮದವರೆಯಾಗುದೇವ ಓಂ ನಮೋ ಭಗವತೆ ವಾಸುದೇವಾಯ.
ಚೆನ್ನಾಗಿ ಬರ್ತಾ ಇದೆಯಾ?
ಓಂ ಭಗವತೆ ವಾಸುದೇವಾಯ.
ನರಸಿಂಹದೇವ್ರದ್ದೆಲ್ಲ ಚೆನ್ನಾಗಿ ಬಂತ ಓಪನಿಂಗು.
ಕೃಷ್ಣ ಬಾರೋ ಶ್ರೀ ಕೃಷ್ಣ ಬಾರೋ ಕೃಷ್ಣಯ್ಯ ನೀ ಬಾರಯ್ಯ. ಸಣ್ಣ ಗೆಜ್ಜೆಯನ್ನಿಟ್ಟು ಗೆಜ್ಜೆ ನಾದಗಳಿಂದ ಕೃಷ್ಣ ನೀ ಬಾರಯ್ಯ, ನೀ ಬಾರಯ್ಯ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ವಾಸುದೇವ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ, ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ, ಬಾರೋ ಮಹಾಪ್ರಭುವೇ, ಬಾರಯ್ಯ ಬಾರೋ ಮಹಾಪ್ರಭುವೇ.
ಕರ್ನಾಟಕ ಹೃದಯ ಸಿಂಹಾಸನಾಧೀಶ್ವರ ವಿಜಯನಗರ ಸಾಮ್ರಾಜ್ಯ ಚಕ್ರವರ್ತಿ ಶ್ರೀ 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 ಕೃಷ್ಣದೇವರಾಯರು ರಾಜಾದಿರಾಜ ಉಭಯ ಸಾಮ್ರಾಜ್ಯ ಪ್ರತಿಷ್ಠಾಪನಾಚಾರ್ಯರಾದ ಶ್ರೀಮದ್ ವೈಷ್ಣವ ಹೃದಯ ಸಿಂಹಾಸನಾಧೀಶ್ವರರಾದ ಶ್ರೀ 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 ವ್ಯಾಸಗುರು ಸಾರ್ವಭೌಮರ ದರ್ಶನಕ್ಕಾಗಿ ಆಗಮಿಸುತ್ತಿದ್ದಾರೆ.
ಸಾವಧಾನ ಸಾವಧಾನ ಸಾವಧಾನ.
ರಾಜಶ್ರೀಗಳೇ, ನಮೋ ನಮಃ.
ರಾಜನ್, ರಾಜ್ಯವು ಕುಶಲವಷ್ಟೇ?
ತಮ್ಮ ಪರಮಾನುಗ್ರಹದಿಂದ ಸಕಲವೂ ಸೌಖ್ಯ ರಾಜಶ್ರೀಗಳೇ. ತಮ್ಮಲ್ಲಿ ಒಂದು ಅರಿಕೆ.
ಏನದು ರಾಜ?
ತಾವು ಪರಮಾನುಗ್ರಹ ಮಾಡಿ ನನ್ನ ಕುಹಯೋಗವನ್ನು ಪರಿಹಾರ ಮಾಡಬೇಕು. ಆ ಮಹೋಪಕಾರಕ್ಕೆ ತಾವೇನಾದರೂ ಕಾಣಿಕೆಯನ್ನು ಸ್ವೀಕರಿಸಲೇಬೇಕು.
ಆದ್ಮೇಲೆ ಒಳಗಡೆ ಹೋಗ್ಬಿಟ್ಟು ತಗೊಳ್ಳೋ ಅವ್ನು ಸಿಂಗಲ್ ಅವನದು ಇದಾದ್ಮೇಲೆ ಸಿಂಗಲ್ಲ. ಹಾಂ, ಒಳಗಡೆ ಹೋಗ್ಬಿಟ್ಟು ಜಾಗ ಇಲ್ಲ, ಹಿಂದ್ಗಡೆ ಜಾಗ ಐತೆ.
ರಾಜನ್, ದತ್ತಪಹಾರದ ದತ್ತಪಹಾರವನ್ನು ತಟ್ಟುವುದಿಲ್ಲವಷ್ಟೇ?
ರಾಜಶ್ರೀಗಳೇ, ತಮಗೆ ವೇದ್ಯವಾಗದ ವಿಷಯ ಯಾವುದೂ ಇಲ್ಲ.
ಸಿಂಗಲ್ ಬೇಕಾ? ಹಾಂ, ಅವ್ರ ಮಗ ಅವನು. ಇಲ್ಲೇ ತೆಗಿತೀನಿ.
ನನ್ನ ಸಾಮ್ರಾಜ್ಯವನ್ನೇ ತಮಗೆ ಅರ್ಪಿಸಲು ನಾನು ಸಿದ್ಧನಿದ್ದೇನೆ. ತಾವು ದಯಮಾಡಿ ಏನನ್ನಾದರೂ ಸ್ವೀಕರಿಸಬೇಕು. ಕಡೆಯ ಪಕ್ಷ ಏನನ್ನಾದರೂ ತಾವು ಸ್ವೀಕರಿಸಲೇಬೇಕು.
ರಾಜನ್, ಹಾಗಾದರೆ ಸಕಲ ಜನರ ಅರಿಷ್ಟ ನಿವಾರಣೆಗಾಗಿ ನಾವು ಸಂಚಾರ ಹೋದಲ್ಲೆಲ್ಲ ತಮ್ಮ ಹೆಸರಿನಲ್ಲಿ ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆ ಮಾಡುತ್ತೇವೆ. ಇದರಿಂದ ಪ್ರತಿ ಗ್ರಾಮದ ಹಾಗೂ ಪ್ರತಿ ತಾಲ್ಲೂಕಿನ ಸರ್ವ ಜನರ ಕಲ್ಯಾಣವಾದರೆ ಸಾಕು. ಇಷ್ಟು ಆದರೆ ಸಾಕು.
ಮಹಾ ಮಹಾಕೃಷ್ಣ.
ಶ್ರೀ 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 ವ್ಯಾಸಗುರು ಸಾರ್ವಭೌಮರಿಗೆ
ಜಯವಾಗಲಿ,
ಶ್ರೀ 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 ವ್ಯಾಸಗುರು ಸಾರ್ವಭೌಮರಿಗೆ ಶ್ರೀ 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 ವ್ಯಾಸಗುರು ಸಾರ್ವಭೌಮರಿಗೆ.
ಜಯವಾಗಲಿ, ಜಯವಾಗಲಿ.
ಇಂತಹ ಮಹಾಮಹಿಮ ವ್ಯಾಸರಾಯರು ಹರಿದಾಸ ಸಾಹಿತ್ಯದ ಪ್ರವರ್ತಕರು. ಇಂತಹ ಶ್ರೀ ವ್ಯಾಸರಾಜರು ಚತುರ್ವಿಶಂತಿ ಕೇಶವಾದಿ ನಾಮಗಳ ಒಂದು ತಂಡವನ್ನೇ ಸಿದ್ಧ ಮಾಡಿದ್ದರು. ಒಂದು ವ್ಯಾಸ ಸಾಹಿತ್ಯದ್ದು, ಒಂದು ದಾಸ ಸಾಹಿತ್ಯದ್ದು. ಇಂತಹ ದಾಸ ಸಾಹಿತ್ಯದಲ್ಲಿ ಅಂಕಿತೋಪದೇಶವನ್ನು ಪಡೆದು ನಾರದಾಂಧ ಸಂಭೂತರಂದೇ ಪ್ರಸಿದ್ಧರಾದಂತಹ ಪುರಂದರೋಪನಿಷತ್ ಎಂದು ಕರೆಸಿಕೊಂಡಂತಹ ಪುರಂದರದಾಸರು ಗುರು ಸಾರ್ವಭೌಮರ ದರ್ಶನಕ್ಕಾಗಿ ಬರುತ್ತಿದ್ದಾರೆ.
ಫ್ಲಾಶ್ ಎತ್ಕೋ, ಒಂದ್ ಎರಡು ತಗೊಳ್ಳೋಣ ಒಂದು ಒಳಗಡೆ ಹೋಗ್ಬಿಟ್ಟು.
ನೋಡೋಣ.
ಕಂಗದಿ ಸಕಲ ತೀರ್ಥಗಳಿಗಧಿಕ ಶ್ರೀ ಹರಿಯ ನಾಮ. ಕಂಗದಿ ಜನಗಿದು ಮಂಗಳ ಫಲವಿವ ಹರಿಯ ನಾಮ. ಕಂಗದಿ ಸಕಲ ತೀರ್ಥಗಳಿಗಧಿಕ ಶ್ರೀ ಹರಿಯ ನಾಮ. ಕಂಗದಿ ಜನಗಿದು ಮಂಗಳ ಫಲವಿವ ಹರಿಯ ನಾಮ.
ಬ್ಯಾಳೆ ಬ್ಯಾಳೆಗೆ ಎಚ್ಚರಿಕೆಯ
ಕೊಡುವುದು ಹರಿಯ ನಾಮ. ಜಾಳಿಗೆ ಹೊನ್ನ ತುಂಬಿಟ್ಟಂತೆ ಕಾಣಿರು ಹರಿಯ ನಾಮ. ಲೋಲ ಶ್ರೀ ಪುರಂದರ ವಿಠಲನ ಒಲುಮೆಗೆ ಹರಿಯ ನಾಮ. ಗಂಗಾದಿ ಗಂಗಾದಿ ಸಕಲ ಕೀರ್ತಗಳಿಗಧಿಕ ಶ್ರೀ ಹರಿಯ ನಾಮ. ಹಿಂಗದೆ ಜನರಿಗೂ ಮಂಗಳ ಫಲವಿವ ಹರಿಯ ನಾಮ, ಹರಿಯ ನಾಮ, ಹರಿಯ ನಾಮ. ಗಂಗಾದಿ.
ಉಡುಪಿಯಿಂದ ಶ್ರೀ ವಾದಿರಾಜರು ತಮ್ಮ ವಿದ್ಯಾ ಗುರುಗಳಾದಂತಹ ಶ್ರೀ ವಾದ ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರ ದರ್ಶನಕ್ಕಾಗಿ ಹಂಬಲಿಸಿ ಬರುತ್ತಿದ್ದಾರೆ. ನೋಡೋಣ, ಶ್ರೀ ವಾದಿರಾಜರು ಯಾವ ಕೀರ್ತನೆಯೊಂದಿಗೆ ಬರುತ್ತಿದ್ದಾರೆ ನೋಡೋಣ.
ಬಾರೋ ಮುರಾರಿ ಬಾಲಕ ಶೌರಿ, ಬಾರೋ ಮುರಾರಿ ಬಾಲಕ ಶೌರಿ, ಸಾರ ವಿಚಾರಿ ಸಂತೋಷಕಾರಿ, ಬಾರೋ ಮುರಾರಿ ಬಾಲಕ ಶೌರಿ, ಸಾರ ವಿಚಾರಿ ಸಂತೋಷಕಾರಿ, ಬಾರೋ ಮುರಾರಿ ಬಾಲಕ ಶೌರಿ, ಬಾರೋ ಮುರಾರಿ ಬಾಲಕ ಶೌರಿ, ಬಾರೋ ಮುರಾರಿ ಬಾಲಕ ಶೌರಿ.
ವ್ಯಾಸ ಸಾಹಿತ್ಯದಲ್ಲಿ ಅಗ್ರಗಣ್ಯರಾಗಿ ಚತುಷ್ಷಷ್ಟಿ ಕಲಾ ಪೂರ್ಣರಾಗಿ ಸಂಸ್ಥಾನದಿಂದಲೇ ವಿಷ್ಣು ತೀರ್ಥರೆಂದು ಆಶ್ರಮವನ್ನು ಸ್ವೀಕರಿಸಿ ಮುಂದೆ ಶ್ರೀ ರಾಘವೇಂದ್ರ ತೀರ್ಥರ ಮಠದ ಮಠದ ಸುರೇಂದ್ರ ತೀರ್ಥರಿಂದಲೇ ನ್ಯಾಸ ವಿಚ್ಛೇದವನ್ನು ಮಾಡಿ ದಂಡ ಸನ್ನದ್ಧವನ್ನು ಮಾಡಿಕೊಂಡು ಶ್ರೀ ವಿಜಯೇಂದ್ರರಿಂದ ಪುನಃ ಆಶ್ರಮ ಸ್ವೀಕಾರ ಮಾಡಿದಂತಹ ಶ್ರೀ ವಿಜಯೇಂದ್ರರು ಬಹುದಿನಗಳ ನಂತರ ಕುಂಭಕೋಣದಿಂದ ತಮ್ಮ ವಿದ್ಯಾ ಗುರುಗಳ ದರ್ಶನಾರ್ಥಿಗಳಾಗಿ ಬರುತ್ತಿದ್ದಾರೆ. ನೋಡೋಣ. ಯೋಗಿ ವಿಜಯೇಂದ್ರರು ತಾವು ನೂತನವಾಗಿ ರಚಿಸಿದಂತಹ ಗ್ರಂಥವೊಂದನ್ನು ಗುರುಗಳ ಸಮರ್ಪಣೆ ಮಾಡುತ್ತಿದ್ದಾರೆ. ಈಗ ವ್ಯಾಸರಾಜರಿಗೆ ತುಂಬಾ ಪ್ರೀತಿ ಪಾತ್ರರಾದ ಶಿಷ್ಯರು. ಯಮಾಂಶ ಸಂಭೂತರಾದಂತೆ ಪ್ರಸಿದ್ಧರಾದಂತಹ ಕನಕದಾಸರು ವ್ಯಾಸರಾಜರು ನೋಡ್ಲಿಕ್ಕಾಗಿ ಹಂಬಲಿಸಿ ಹಂಬಲಿಸಿ ಬರ್ತಿದ್ದಾರೆ, ನೋಡೋಣ.
ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಶನಿ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಶನಿ ಶ್ರೀರಂಗಶಾಯಿ. ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರವು ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ.
ಹೀಗೆ ಶ್ರೀ ವ್ಯಾಸರಾಜರ ಲೌಕಿಕ ವ್ಯವಹಾರವು ಅವರ ಮುತ್ಸದ್ದಿತನದಿಂದ ಸುಲಲಿತವಾಗಿ ವಿಜಯನಗರ ಸಾಮ್ರಾಜ್ಯವು ನಡೆದು ಹೋಗಿತು. ಹಾಗೂ ವಿಜಯನಗರದ ಸಾಮ್ರಾಜ್ಯದ ಗೌರವ ನೂರ್ಮಡಿಯಾಯಿತು.
ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ.
ತದನಂತರ.
ರಾಘವೇಂದ್ರ ಪರಮ ಶಿಷ್ಯರು, ಆಪ್ತ ಶಿಷ್ಯರು ಬರ್ತಿದ್ದಾರೆ.
ರಾಘವೇಂದ್ರ
ದಾರಿ ಬಿಡಿ, ದಾರಿ ಬಿಡಿ ಅಪ್ಪಣೆ ಗುರುಗಳ ದರ್ಶನಕ್ಕೆ ಬರ್ತಿದ್ದಾರೆ.
ಹಚ್ಚಿದ ನಾಮ ಮುದ್ರೆಗಳಿಂದೊಪ್ಪುತ್ತ ಎದ್ದು ಬರುತ್ತಾರೆ ನೋಡೆ, ಬರುತ್ತಾರೆ ನೋಡೆ, ಗುರುಗಳು ಎದ್ದು ಬರುತ್ತಾರೆ ನೋಡೆ, ಎದ್ದು ಬರುತ್ತಾರೆ ನೋಡೆ, ಗುರುಗಳು ಎದ್ದು ಬರುತ್ತಾರೆ ನೋಡೆ. ಮುದ್ದು ವೃಂದಾವನದ ಮಧ್ಯದ ಒಳಗಿಂದ.